ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತ ಮತ್ತು ಪಾಕಿಸ್ತಾನ ನಡುವೆ ಒಂದು ರೀತಿಯಾದಂಥ ಯುದ್ಧ ಆರಂಭ ಆದಂಥ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಾಳೆ ಬೆಳಿಗ್ಗೆ ಆಗುವಷ್ಟರಲ್ಲಿ ಇದು ಪೂರ್ಣ ಯುದ್ಧದ ರೂಪವನ್ನು ಪಡೆಯುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಹಾಗೆ ಇಂಥದ್ದೊಂದು ಕ್ಷಣಕ್ಕೆ ನಮ್ಮ ಈ ಜನರೇಷನ್ ಸಾಕ್ಷಿ ಆಗ್ತಾ ಇದೆ. ಯಾಕಂದ್ರೆ ಸಾಕಷ್ಟು ದಿನಗಳಿಂದ ನಾವೆಲ್ಲರೂ ಕೂಡ ಹೇಳ್ಕೊಂಡು ಬಂದಂತ ಮಾತೇನಪ್ಪ ಅಂದ್ರೆ, ಪಕ್ಕದ ಪಾಕಿಸ್ತಾನವನ್ನ ಅಥವಾ ಬಿಕಾರಿ ದೇಶವನ್ನ ಹೊಡೆದುರುಳಿಸಬೇಕು ಅಥವಾ ಆ ದೇಶವನ್ನೇ ಭೂಪಟದಿಂದ ಮಾಯ ಆಗುವ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ಸದ್ಯದ ಲಕ್ಷಣಗಳೆಲ್ಲವನ್ನೂ ಕೂಡ ನೋಡ್ತಾ ಇದ್ರೆ ನಾಳೆ ಬೆಳಿಗ್ಗೆ ಆಗುವಷ್ಟರಲ್ಲಿ ಏನು ಬೇಕಾದರೂ ಆಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಇವತ್ತು ರಾತ್ರಿ ಸಾಧ್ಯ ಆದರೆ ನಿದ್ರೆಯನ್ನ ಬಿಟ್ಟು ಒಂದಷ್ಟು ಬೆಳವಣಿಗೆಯನ್ನ ನೀವೆಲ್ಲರೂ ಕೂಡ ಗಮನಿಸಿ. ಯಾಕಂದ್ರೆ ಇಂಥದ್ದೊಂದು ಕ್ಷಣಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಿದ್ದೇವಲ್ಲ. ಈಗ ಸಾಧ್ಯ ಆದ್ರೆ ಇವತ್ತು ರಾತ್ರಿ ಪೂರ್ತಿ ಒಂದಷ್ಟು ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ನಾನು ಮಾಡ್ತಾ ಹೋಗ್ತೇನೆ. ಮೊದಲಿಗೆ ಈ ಕ್ಷಣದ ಅಪ್ಡೇಟ್ಸ್ ಏನೇನಿದೆ ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಪಾಕಿಸ್ತಾನ ದಾಳಿ ಮಾಡ್ತು, ಅದಾದ ಬಳಿಕ ಭಾರತ ಪ್ರತಿದಾಳಿಯನ್ನ ಆರಂಭಿಸಿ ಬಿಟ್ಟಿದೆ. ಅದು ಎಷ್ಟರ ಮಟ್ಟಿಗೆ ತೀವ್ರವಾಗಿದೆ ಪ್ರತಿದಾಳಿ ಅಂದ್ರೆ ಪಾಕಿಸ್ತಾನಕ್ಕೆ ಅದನ್ನು ಸುಧಾರಿಸಿಕೊಳ್ಳೋದಿಕ್ಕಾಗ್ಲಿ ಅಥವಾ ಅದರಿಂದ ಬಚಾವಾಗೋದಿಕ್ಕಾಗ್ಲಿ ಸಾಧ್ಯ ಆಗ್ತಾ ಇಲ್ಲ. ಏನೇನಾಯ್ತು ಅನ್ನೋದನ್ನ ನಾನು ಮುಂದಿನ ಹಂತದಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಈ ಕ್ಷಣಕ್ಕೆ ಏನಾಗ್ತಿದೆ ಅದನ್ನ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಪಾಕಿಸ್ತಾನದ ಬೆನ್ನು ಮೂಳೆ ಮುರಿಯುವಂತ ಕೆಲಸ ಅಥವಾ ಹೃದಯ ಭಾಗಕ್ಕೆ ಪೆಟ್ಟು ಕೊಡುವಂತ ಕೆಲಸವನ್ನ ಭಾರತ ಮಾಡ್ತಾ ಇದೆ. ಅದೇನಪ್ಪಾ ಅಂದ್ರೆ, ಭಾರತ ಇದೀಗ ಪಾಕಿಸ್ತಾನದ ರಾಜಧಾನಿ ಆಗಿರುವಂತಹ ಅಥವಾ ಪಾಕಿಸ್ತಾನದ ಅತ್ಯಂತ ಪ್ರಮುಖ ನಗರ ಆಗಿರುವಂತಹ ಇಸ್ಲಾಮಾಬಾದ್ ಮೇಲೆ missile attack ಅನ್ನ ಮಾಡಿದೆ. ಇಸ್ಲಾಮಾಬಾದ್ನಲ್ಲಿ ಇದೀಗ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಜನ ದಿಕ್ಕಾಪಾಲಾಗಿ ಓಡ್ತಾ ಇದ್ದಾರೆ, ಏನ್ ಮಾಡ್ಬೇಕು ಅಂತ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಅದರ ನಡುವೆ ಬಹಳ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಏನಪ್ಪಾ ಅಂದ್ರೆ, ಅಲ್ಲಿಯ ಪ್ರಧಾನಿ ಆಗಿರುವಂತಹ ಶೆಹಬಾಜ್ ಶರೀಫ್ ಮನೆಯಿಂದ ಕೇವಲ 20 ಕಿಲೋಮೀಟರ್ ದೂರದಲ್ಲಿ ಇಂಥದ್ದೊಂದು ಸ್ಫೋಟ ಆಗಿದೆ. ಆ ಸಂದರ್ಭದಲ್ಲಿ ಪ್ರಧಾನಿ ಯಾವ ರೀತಿಯಾಗಿ ಜನರನ್ನ ರಕ್ಷಿಸುವಂತ ಕೆಲಸವನ್ನ ಮಾಡಬೇಕಿತ್ತು, ತಾನೇ ಲೀಡರ್ ಸ್ಥಾನದಲ್ಲಿ ನಿಂತ್ಕೊಂಡು ಅಥವಾ ತಾನೇ ಲೀಡ್ ಮಾಡುವ ರೀತಿಯಲ್ಲಿ ಜನರನ್ನ ರಕ್ಷಿಸುವಂತ ಕೆಲಸವನ್ನ ಮಾಡಬೇಕಾಗಿತ್ತು. ಆದ್ರೆ ಇದೀಗ ಪಾಕಿಸ್ತಾನ ಪ್ರಧಾನಿಯನ್ನ ರಕ್ಷಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಪ್ರಧಾನಿ ಶರೀಫ್ರನ್ನ ಇದೀಗ ಗೌಪ್ಯ ಸ್ಥಳಕ್ಕೆ ಕಳುಹಿಸಿಕೊಡಲಾಗಿದೆ. ಒಂದ್ ರೀತಿಯಲ್ಲಿ ಶರೀಫ್ ಎಸ್ಕೇಪ್, ಶರೀಫ್ ನಾಪತ್ತೆ ಎನ್ನುವ ರೀತಿಯಲ್ಲೂ ಕೂಡ ನಾವೀ ಬೆಳವಣಿಗೆಯನ್ನ ವ್ಯಾಖ್ಯಾನ ಮಾಡಬಹುದು. ಶರೀಫ್ರನ್ನ ಅತ್ಯಂತ ಸುರಕ್ಷಿತವಾದಂತಹ ತಾಣಕ್ಕೆ ಇದೀಗ ಕಳಿಸ್ಕೊಡಲಾಗ್ತಾ ಇದೆ. ಜನ ಏನ್ ಬೇಕಾದ್ರೂ ಆಗ್ಲಿ, ಜನ ಸತ್ ಹೋಗ್ಬಿಡ್ಲಿ, ಜನರ ಮೇಲೆ missile attack ಆಗ್ಲಿ, ಏನ್ ಬೇಕಾದ್ರೂ ಆಗ್ಲಿ, ನಾವು ಸೇಫ್ ಆಗಿರ್ಬೇಕು, ನಾವು ಆರಾಮಾಗಿರ್ಬೇಕು, ಇಂಥದ್ದೊಂದು ಮನಸ್ಥಿತಿ ಅಲ್ಲಿಯ ಪ್ರಧಾನಿಗೆ ಇದ್ದ ಹಾಗೆ ಕಾಣಿಸ್ತಾ ಇದೆ. ಕೇವಲ ಪ್ರಧಾನಿ ಮನೆಯಿಂದ 20 ಕಿಲೋಮೀಟರ್ ದೂರದಲ್ಲಿ ಇಂಥದ್ದೊಂದು ಸ್ಫೋಟ ಆಗಿದೆ. ಸ್ವಲ್ಪ ಹೊತ್ತಾಗಿದ್ರೆ ಪ್ರಧಾನಿ ಮನೆ ಬಾಗಿಲಿನ ಬುಡಕ್ಕೆ ಬರ್ತಿತ್ತು ಅಂತ ಕಾಣುತ್ತೆ. ಇದೆಲ್ಲದಕ್ಕೂ ಯಾರ ಕಾರಣ? ಅದೇ ಪಾಕಿಸ್ತಾನ ಕಾರಣ. ಉಗ್ರರನ್ನ ಸಾಕಿ ಸಲಹಿ ಪೋಷಿಸಿ ಮುದ್ದಾಡಿ ಭಾರತದ ವಿರುದ್ಧ ಚೂ ಬಿಟ್ಟಂತ ಕಾರಣಕ್ಕಾಗಿ ಇವತ್ತು ಪಾಕಿಸ್ತಾನ ಇಂಥದ್ದೆಲ್ಲವನ್ನು ಕೂಡ ಅನುಭವಿಸಬೇಕಾಗಿದೆ. ಹಾಗೆ ಮತ್ತೊಂದು ಪ್ರಮುಖವಾದಂತ ಬೆಳವಣಿಗೆ ಅಂದ್ರೆ, ಪಾಕಿಸ್ತಾನದ ಸೇನಾ ಮುಖ್ಯಸ್ಥನನ್ನ ಈ ಕ್ಷಣಕ್ಕೆ ಸಿಗ್ತಿರುವಂತಹ ಅಪ್ಡೇಟ್ ಇದು. ಸೇನಾ ಮುಖ್ಯಸ್ಥ ಮುನೀರ್ ಇದ್ದಾನಲ್ಲ, ಆತನನ್ನ ಪದಚ್ಯುತಿಗೊಳಿಸಲಾಗಿದೆ. ಪದಚ್ಯುತಿಗೊಳಿಸ್ತಾ ಇದ್ದ ಹಾಗೆ ಆತ ಯಾವ ಸೇನೆಯನ್ನ ಕಂಟ್ರೋಲ್ ಮಾಡ್ತಾ ಇದ್ನೋ, ಯಾವ ಸೇನೆಗೆ ಆತ ಮುಖ್ಯಸ್ಥ ಅಥವಾ ಅಧಿಪತಿ ಆಗಿದ್ನೋ ಅದೇ ಸೇನೆಯಿಂದ ಆತನನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಅದಕ್ಕೆ ಬೇಕಾದಷ್ಟು ಕಾರಣಗಳಿದ್ದ. ಒಂದು, ಭಾರತ ಮತ್ತು ಪಾಕಿಸ್ತಾನ ನಡುವೆ ಇಂಥದ್ದೊಂದು ಪರಿಸ್ಥಿತಿಗೆ ಮೊದಲು ಪ್ರಚೋದನೆಯನ್ನ ಕೊಟ್ಟಂತವನೇ ಮುನೀರ್. ಮುನೀರ್ ಒಂದು ಭಾಷಣದಲ್ಲಿ ಹೇಳ್ತಾ ಹೋಗ್ತಾನೆ, ನಮ್ಮ DNA ಬೇರೆ, ಹಿಂದೂಗಳ DNA ಬೇರೆ, ನಾವು ಮುಸ್ಲಿಮರು, ಅವರು ಹಿಂದೂಗಳು, ನಾವು ಯಾವತ್ತೂ ಕೂಡ ಒಂದಾಗೋದಕ್ಕೆ ಸಾಧ್ಯ ಇಲ್ಲ, Kashmir ಯಾವತ್ತಿದ್ರೂ ಕೂಡ ನಮ್ಮದು, Kashmir ನಮ್ಮ ರಕ್ತನಾಳ ಇದ್ದ ರೀತಿಯಲ್ಲಿ ಎನ್ನುವ ರೀತಿಯಲ್ಲಿ ಮುನೀರ್ ಭಾಷಣವನ್ನ ಮಾಡಿದ್ದ. ಅದರ ಬೆನ್ನಲ್ಲೇ pahalgam ನಲ್ಲಿ ದಾಳಿ ಆಗುತ್ತೆ. 26 ಮಂದಿ ಆ ಸಂದರ್ಭದಲ್ಲಿ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ಈ ರೀತಿಯಾಗಿ ಇದೆಲ್ಲದಕ್ಕೂ ಕೂಡ ಮೂಲ ಕಾರಣ ಮುನೀರ್. ಅದಾದ ಬಳಿಕ ಈ ಮುನೀರ್ ಮಾಡಿದ್ದೇನು? ಜನರ ರಕ್ಷಣೆಗೆ ಹೋದ್ನಾ? ಇಲ್ಲ. ಈತ ತನ್ನ ಫ್ಯಾಮಿಲಿಯನ್ನ ರಕ್ಷಿಸಿಕೊಳ್ಳುವಂತ ಪ್ರಯತ್ನವನ್ನ ಪಟ್ಟ, ತನ್ನ ಕುಟುಂಬವನ್ನ ಇಂಗ್ಲೆಂಡ್ಗೆ ಕಳಿಸಿಕೊಡುವಂತ ಪ್ರಯತ್ನವನ್ನ ಪಟ್ಟ. ಅದಾದ ಬಳಿಕವೂ ಕೂಡ ಮುನೀರ್ ವಿರುದ್ಧ ಸಹಜವಾಗಿಯೇ ದೇಶದ ಜನ ಆಕ್ರೋಶವನ್ನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡ್ಕೊಂಡಿದ್ರು. ಇಂಥವನೊಬ್ಬ ಸೇನಾ ಮುಖ್ಯಸ್ಥನಾಗಿದ್ರೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಇಲ್ಲ ಅಂತ ಹೇಳಿ ಈಗ ಆತನನ್ನ ಪದಚ್ಯುತಿಗೊಳಿಸಲಾಗಿದೆ, ಆತನ ಅರೆಸ್ಟ್ ಮಾಡಲಾಗಿದೆ, ಆತನ ಸ್ಥಾನಕ್ಕೆ ಇದೀಗ ಮತ್ತೊಬ್ಬ ವ್ಯಕ್ತಿ ಬಂದಾಗಿದೆ ಎನ್ನುವಂತ ಮಾಹಿತಿ ಈ ಕ್ಷಣಕ್ಕೆ ಬರ್ತಾ ಇದೆ. ಪಾಕಿಸ್ತಾನದ ಹಣೆ ಬರಹ ಏನು ಗೊತ್ತಾ? ಅಲ್ಲಿಯ ರಾಜಕಾರಣಿಗಳು ಇಂಥದ್ದೊಂದು ದಾಳಿ ಆದಾಗ ಅಥವಾ ಯುದ್ಧದ ವಾತಾವರಣ ನಿರ್ಮಾಣ ಆದಾಗ ಎದೆ ಕೊಟ್ಟು ನಿಲ್ಲೋದಿಲ್ಲ, ಜನರನ್ನು ನಾವು ಲೀಡ್ ಮಾಡ್ತೀವಿ ಅಂತ ಮುಂದೆ ಬರೋದಿಲ್ಲ. ಅದರ ಬದಲಾಗಿ ತಾವು ಸೇಫ್ ಆಗುವಂತ ಪ್ರಯತ್ನವನ್ನ ಮೊದಲು ಮಾಡ್ತಾರೆ. ಇಂಗ್ಲೆಂಡ್ ಎಸ್ಕೇಪ್ ಆಗೋದು, ಕುಟುಂಬಸ್ಥರನ್ನ ಸೇಫ್ ಮಾಡೋದು, ಇಂತಹ ಪ್ರಯತ್ನವನ್ನ ಪಡ್ತಾರೆ ಹೊರತಾಗಿ ಜನರನ್ನ ಸೇಫ್ ಮಾಡುವಂತ ಪ್ರಯತ್ನವನ್ನ ಪಡೋದಿಲ್ಲ. ನೀವೆಲ್ಲರೂ ಕೂಡ ಇವತ್ತು ಬರೆದಿಟ್ಕೊಳ್ಳಿ, ಒಂದಲ್ಲ ಒಂದು ದಿನ ಅದೇ ಪಾಕಿಸ್ತಾನದ ಜನ, ಅಲ್ಲಿಯ ಸರ್ಕಾರ, ಅಲ್ಲಿಯ ಸೇನೆ ಅವರ ವಿರುದ್ಧ ದಂಗೆ ಏಳೋದ್ರಲ್ಲಿ, ಆಕ್ರೋಶವನ್ನ ವ್ಯಕ್ತಪಡಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇವತ್ತೊಬ್ರು ಪಾಕ್ನ ಸಂಸದರು, ಹಿರಿಯ ಸಂಸದರೊಬ್ರು ಸಂಸತ್ನಲ್ಲಿ ನಿಂತ್ಕೊಂಡು ಕಣ್ಣೀರನ್ನ ಹಾಕ್ತಾರೆ, ಭಾರತ ನಮ್ಮ ಮೇಲೆ ದಾಳಿ ಮಾಡ್ತಾ ಇದೆ, ಕಾಪಾಡಿ, ಆ ದೇವರೇ ನಮ್ಮನ್ನ ರಕ್ಷಣೆ ಮಾಡಬೇಕು ಅಂತ ಅನ್ಸುತ್ತೆ. ಇವರೆಲ್ಲರೂ ಕೂಡ ಆರಾಮಾಗಿ ಸೇಫ್ ಆಗ್ಬಿಡ್ತಾರೆ, ಇಂಗ್ಲೆಂಡ್ಗೋ ಬೇರೆ ಕಡೆಗೆ ಎಸ್ಕೇಪ್ ಆಗ್ಬಿಡ್ತಾರೆ, ಜನ ಸಾಯ್ತಾರೆ ಎನ್ನುವ ರೀತಿಯಲ್ಲಿ ಆ ಮನುಷ್ಯ ಕಣ್ಣೀರನ್ನ ಹಾಕ್ತಾ ಇದ್ರು. ಅಂತಹ ಬೆಳವಣಿಗೆ ಇದೀಗ ಪಾಕಿಸ್ತಾನದಲ್ಲಿ ಆಗ್ತಾ ಇದೆ. ಈಗ missile attack ವಿಚಾರಕ್ಕೆ ಬರೋಣ, ಏನೇನಾಯ್ತು ಅಂತ ಹೇಳಿ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಭಾರತ ಭಯೋತ್ಪಾದಕರ ನೆಲೆಯನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿತ್ತು. ಭಾರತಕ್ಕದು ಅನಿವಾರ್ಯ ಆಗಿತ್ತು, ಪ್ರತೀಕಾರವನ್ನ ತೀರಿಸಿಕೊಳ್ಳಲೇಬೇಕಿತ್ತು. ಆಗ ಪಾಕಿಸ್ತಾನ ಏನ್ ಮಾಡಬೇಕಿತ್ತು? ಭಯೋತ್ಪಾದಕರನ್ನ ಡಿಫೆಂಡ್ ಮಾಡ್ಕೊಳ್ಳುವಂತ ಕೆಲಸವನ್ನ ಮಾಡಬಾರ್ದಿತ್ತು. ಆದ್ರೆ ಪಾಕಿಸ್ತಾನ ಮಾಡಿದ್ದೇನು? ಅವರ ಅದ್ಧೂರಿಯಾದಂತಹ ಅಂತ್ಯಕ್ರಿಯೆ, ಹಾಗೆ ಅವರ ಶವಗಳಿಗೆ ಪಾಕಿಸ್ತಾನದ ಧ್ವಜವನ್ನ ಹೊದಿಸುವಂತಹ ಕೆಲಸ, ಇಂಥದ್ದೆಲ್ಲವನ್ನು ಕೂಡ ಮಾಡಿ ಆ ಟೆರರಿಸ್ಟ್ಗಳನ್ನ ಸಮರ್ಥಿಸಿಕೊಳ್ಳುವಂತ ಕೆಲಸವನ್ನ ಈ ಪಾಕಿಸ್ತಾನ, ಪಾಪಿ ಪಾಕಿಸ್ತಾನ ಮಾಡ್ತು. ಆ ಉಗ್ರರ ಬೆನ್ನಿಗೆ ನಿಂತ್ಕೊಳ್ತು. ಅದಾದ ಬಳಿಕ ಉಗ್ರರು ಸಾವನ್ನಪ್ಪಿದ್ದಕ್ಕೆ ಭಾರತ ವಿರುದ್ಧ ನಾವು ಪ್ರತೀಕಾರವನ್ನ ತೀರಿಸ್ಕೊಳ್ತೇವೆ ಅಂತ ಹೊರಟು ಬಿಡ್ತು. ಅಲ್ಲಿ ಬಹಳ ಸ್ಪಷ್ಟ, ಉಗ್ರರಿಗೆ ಪಾಕಿಸ್ತಾನ ಬೆಂಬಲವನ್ನ ಕೊಡ್ತಾ ಇದೆ, ಅವರನ್ನ ಸಾಕಿ ಸಲುತ್ತಾ ಇದೆ ಅಂತ ಹೇಳಿ. ಅದಾದ ಬಳಿಕ ಭಾರತ ಮೇಲೆ ದಾಳಿಗೆ ಪ್ರಯತ್ನವನ್ನ ಪಡುತ್ತೆ. ಮೊದಲಾಗಿದ್ದೇನು? ನಿನ್ನೆ ರಾತ್ರಿಯ ಸಂದರ್ಭದಲ್ಲಿ 15 ಕಡೆ ದಾಳಿ ಮಾಡೋದಕ್ಕೆ ಪ್ರಯತ್ನ, missile attack ಅನ್ನ ಮಾಡುತ್ತೆ. ಭಾರತದ S-400 ಎನ್ನುವಂತಹ, ಅದಕ್ಕೆ ನಾವು ಸುದರ್ಶನ ಚಕ್ರ ಅಂತ ಹೇಳಿ ಕರಿತೀವಿ, ಏರ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಇದೆಯಲ್ಲ ಅಥವಾ ಏರ್ ಡಿಫೆನ್ಸ್ ಸಿಸ್ಟಮ್ ಇದೆಯಲ್ಲ S-400, ಅದು ಪಾಕಿಸ್ತಾನದ ಎಲ್ಲ ಕ್ಷಿಪಣಿಗಳನ್ನು ಕೂಡ ಉಡಾಯಿಸುವಂತಹ ಅಥವಾ ಅದನ್ನ ನಿಷ್ಕ್ರಿಯಗೊಳಿಸುವಂತಹ ಕೆಲಸವನ್ನ ಮಾಡಿಬಿಡ್ತು ಅಥವಾ ಅದನ್ನು ಹೊಡೆದುರುಳಿಸುವಂತಹ ಕೆಲಸವನ್ನ ಮಾಡಿಬಿಡ್ತು. ಹೀಗಾಗಿ ಪಾಕಿಸ್ತಾನಕ್ಕೆ ಭಾರತ ಒಳಗಡೆ ಎಂಟ್ರಿ ಕೊಡೋದಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ಅದಾದ ಬಳಿಕ ಪಾಕಿಸ್ತಾನ ಸುಮ್ಮನೆ ಇತ್ತ ಇಲ್ಲ. LOCಯಲ್ಲಿ ಅಪ್ರಚೋದಿತವಾದಂತಹ ಗುಂಡಿನ ದಾಳಿ, 16 ನಾಗರಿಕರನ್ನ ಅಮಾಯಕರನ್ನ ಬಲಿ ತೆಗೆದುಕೊಂಡು ಬಿಡ್ತು. ಇಷ್ಟಾದ್ಮೇಲೆ ಭಾರತ ಸುಮ್ಮನೆ ಕುತ್ಕೋಬೇಕಿತ್ತ? ಇಲ್ಲ. ಮೊದಲು ಭಾರತ ಕೇವಲ ಭಯೋತ್ಪಾದಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿತ್ತು. ಅದಾದ ಬಳಿಕ ಇನ್ನೊಂದು ಹೆಜ್ಜೆ ಮುಂದೆ ಇಟ್ಟಂತಹ ಭಾರತ ಪಾಕಿಸ್ತಾನದ ಸೇನಾ ಶಿಬಿರಗಳನ್ನೇ ಗುರಿಯಾಗಿಸಿಕೊಂಡು drone attack ಅನ್ನ ಮಾಡುತ್ತೆ. ಇವತ್ತು ಬೆಳಿಗ್ಗೆಯಿಂದ ಲಾಹೋರ್ ಸೇರಿದಂತೆ, ಕರಾಚಿ ಸೇರಿದಂತೆ, ರಾವಲ್ಪಿಂಡಿ ಸೇರಿದಂತೆ, ಸಿಯಾಲ್ಕೋಟ್ ಸೇರಿದಂತೆ ಪ್ರಮುಖ ನಗರಗಳ ಮೇಲೆ drone attack ನಡೆಯುತ್ತೆ. ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ನಿಷ್ಕ್ರಿಯಗೊಳಿಸಲಾಗುತ್ತೆ. ಚೀನಾದಿಂದ ಸಾವಿರ ಸಾವಿರ ಕೋಟಿಯನ್ನ ಕೊಟ್ಟು ಖರೀದಿ ಮಾಡಿದ್ದಂತ ಏರ್ ಡಿಫೆನ್ಸ್ ಸಿಸ್ಟಮ್ HQ-9 ಎನ್ನುವಂತಹ ಆ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನೇ ನಿಷ್ಕ್ರಿಯಗೊಳಿಸುವಂತ ಕೆಲಸವನ್ನ ಭಾರತ ಮಾಡಿಬಿಡುತ್ತೆ. ಅದಾದ ಬಳಿಕ ಆದ್ರೂ ಕೂಡ ಪಾಕಿಸ್ತಾನ ಸುಮ್ಮನೆ ಇರಬೇಕಿತ್ತಲ್ಲ, ಇಲ್ಲ, ನಾವು ಪ್ರತೀಕಾರ ತೀರಿಸ್ಕೊಳ್ತೀವಿ ಅಂತ ಮೊಂಡುತನವನ್ನು ಮುಂದುವರಿಸಿತು. ಇವತ್ತು ರಾತ್ರಿ ಆಗುವ ಸಂದರ್ಭದಲ್ಲಿ ಭಾರತವನ್ನ ಯುದ್ಧಕ್ಕೆ ಆಹ್ವಾನಿಸುವಂತ ಕೆಲಸ ಏನು ಮಾಡ್ತು? ಮೊದಲಿಗೆ ಜಮ್ಮುವಿನ ಏರ್ಪೋರ್ಟ್ ಅನ್ನ ಗುರಿಯಾಗಿಸಿಕೊಂಡು ದಾಳಿ, ಅದಾದ ಬಳಿಕ ರಾಜಸ್ಥಾನದ ಜೈಸಲ್ಮೇರ್ ಮೇಲೆ ದಾಳಿ, ಭಾರತದ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡೋದಕ್ಕೆ ಪ್ರಯತ್ನ, drone attack, ಕ್ಷಿಪಣಿಗಳ ಅಟ್ಯಾಕ್, ಫೈಟರ್ ಜೆಟ್ಗಳ ಅಟ್ಯಾಕ್ ಇಂಥದ್ದೆಲ್ಲವನ್ನು ಕೂಡ ಮಾಡ್ತು. ಮತ್ತೆ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಅದೆಲ್ಲವನ್ನು ಕೂಡ ಪುಡಿಗಟ್ಟಿ ಬಿಡ್ತು. ಅಲ್ಲಿನ 5 ಯುದ್ಧ ವಿಮಾನಗಳನ್ನ ಹೊಡೆದುರುಳಿಸಲಾಗಿದೆ. 5 ಯುದ್ಧ ವಿಮಾನಗಳು, JF-17, F-16 America ಕೊಟ್ಟಿದ್ದಂತ ಯುದ್ಧ ವಿಮಾನ, 5th generation ಯುದ್ಧ ವಿಮಾನ, ಭಾರತ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಳಸಬೇಡಿ ಅಂತ ಅಮೆರಿಕ ಷರತ್ತನ್ನು ವಿಧಿಸಿತ್ತು. ನೀವು ಉಗ್ರರ ವಿರುದ್ಧ ಕಾರ್ಯಾಚರಣೆ ಮಾತ್ರ ಬಳಸಬಹುದು ಅಂತ ಹೇಳಿ. ಆದ್ರೆ ಅದೆಲ್ಲವನ್ನು ಕೂಡ ಮೀರಿ ಪಾಪಿ ಪಾಕಿಸ್ತಾನ ಭಾರತ ಮೇಲೆ ಇದೀಗ ಆ ಯುದ್ಧ ವಿಮಾನವನ್ನು ಬಳಸಿದೆ. ಅದಕ್ಕೆ ಅಮೆರಿಕ ಯಾವ ರೀತಿ ಪ್ರತಿಕ್ರಿಯೆ ಕೊಡುತ್ತೆ ಕಾದು ನೋಡಬೇಕಾಗಿದೆ. ಇಷ್ಟೆಲ್ಲವನ್ನು ಕೂಡ ಭಾರತ ಈಗ ಮಾಡಿದೆ. ಅಂದ್ರೆ ಅವರ ಯುದ್ಧ ವಿಮಾನಗಳನ್ನ ಸಂಪೂರ್ಣವಾಗಿ ಉಡಾಯಿಸ್ ಮಾಡಿದೆ. ಹಾಗೆ ಅವರ ಕ್ಷಿಪಣಿಗಳು, ಡ್ರೋನ್ಗಳು ಎಲ್ಲವನ್ನು ಕೂಡ ಉಡೀಸ್ ಮಾಡಲಾಗಿದೆ. ಭಾರತ ಒಳಗಡೆ ಯಾವುದು ಕೂಡ ಎಂಟ್ರಿ ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಭಾರತ ನಾಗರಿಕರನ್ನ ಅತ್ಯಂತ ಸುರಕ್ಷಿತವಾಗಿಡುವಂತ ಪ್ರಯತ್ನವನ್ನು ಪಡಲಾಯಿತು. Jammu Kashmir ದಲ್ಲಿ ಸ್ವಲ್ಪ ಹೊತ್ತುಗಳ ಕಾಲ ಜನ ಅಲ್ಲಿ ವಿಚಲಿತರಾದ್ರು, ಸಹಜವಾಗಿ ಆತಂಕಗೊಂಡ್ರು. ಇಲ್ಲಿವರೆಗೆ ಯಾವುದೇ ಪ್ರಾಣಹಾನಿ ಅಂತದ್ರ ಬಗ್ಗೆ ವರದಿಯಾಗಿಲ್ಲ. ಯಾಕಂದ್ರೆ ನಾಗರಿಕರ ಸುರಕ್ಷತೆಗೆ ಭಾರತ ಅತಿ ಹೆಚ್ಚಾಗಿ ಒತ್ತನ್ನ ಕೊಟ್ಟಿತ್ತು ಅಥವಾ ಅತಿ ಹೆಚ್ಚಾಗಿ ಗಮನವನ್ನ ಕೊಟ್ಟಿತ್ತು. ಇಷ್ಟೆಲ್ಲ ಆದ್ಮೇಲೆ ಭಾರತ ಸುಮ್ಮನೆ ಇರುತ್ತಾ? ಯುದ್ಧಕ್ಕೆ ಆಹ್ವಾನ ಕೊಟ್ಟ ಮೇಲೆ ಇಲ್ಲ. ಲಾಹೋರ್ನತ್ತ ಭಾರತದ ಮಿಸೈಲ್ ನುಗ್ಗಿ ಬಿಡುತ್ತೆ. ಲಾಹೋರ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ನಿಷ್ಕ್ರಿಯಗೊಳಿಸಿ ಅಲ್ಲಿ ಭಾರತ missile attack ಮಾಡುತ್ತೆ. ಅಲ್ಲಿ ಸ್ಫೋಟಗಳು ಶುರುವಾಗ್ಬಿಡುತ್ತೆ. ಕರಾಚಿಯಲ್ಲಿ ಸ್ಫೋಟ ಶುರುವಾಗ್ಬಿಡುತ್ತೆ, ರಾವಲ್ಪಿಂಡಿಯಲ್ಲಿ ಸ್ಫೋಟ ಶುರುವಾಗ್ಬಿಡುತ್ತೆ. ಈಗ ಇಸ್ಲಾಮಾಬಾದ್ ಮೇಲೂ ಕೂಡ ಭಾರತ ತನ್ನ ಅಟ್ಯಾಕ್ ಅನ್ನ ಮುಂದುವರಿಸಿದೆ. ಇದು ಹೋಗ್ತಾ ಹೋಗ್ತಾ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಲಾಹೋರ್ನಲ್ಲಿ ಇರುವಂತ ಜಿನ್ನಾ ಮಾರ್ಕೆಟ್ ಸಂಪೂರ್ಣವಾಗಿ ಧ್ವಂಸ ಆಗಿಬಿಟ್ಟಿದೆ. ಹಾಗೆ ಕರಾಚಿಯಲ್ಲಿ missile attack ಅಂತ ಸಾಧ್ಯತೆಗಳು ತೀರಾ ಕಡಿಮೆ. ಹೀಗಾಗಿ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಭಾರತ ನೌಕಾಪಡೆ INS Vikrant ಇದೀಗ ದಾಳಿಯನ್ನ ಮಾಡಿದೆ ಕರಾಚಿ ನಗರದ ಮೇಲೆ.
ಹೀಗಾಗಿ ಕರಾಚಿಯ ಬಂದರೊಂದು ಸರ್ವನಾಶ ಆಗಿದೆ. ಬಂದರು ಸಂಪೂರ್ಣವಾಗಿ ಸಂಪೂರ್ಣವಾಗಿ ಸರ್ವನಾಶ ಆಗಿದೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಭಾರತ ನೌಕಾಪಡೆ, ವಾಯುಪಡೆ, ಭೂಪಡೆ ಎಲ್ಲರೂ ಕೂಡ ಇದೀಗ ಕೋಆರ್ಡಿನೇಷನ್ ಅಲ್ಲಿ ಬ್ಯಾಕ್ ಟು ಬ್ಯಾಕ್ ಅಟ್ಯಾಕ್ ಅನ್ನು ಮುಂದುವರಿಸಿದ್ದಾರೆ. ಆಹ್ವಾನ ಕೊಟ್ಟಿದ್ಯಾರು? ಪಾಕಿಸ್ತಾನ. ಇದೀಗ ಅದಕ್ಕೆ ತಿರುಗೇಟು ಕೊಡ್ತಿರೋದು ಯಾರು? ಭಾರತ. ಹಾಗೆ ಜೈಸಲ್ಮೇರ್ನಲ್ಲಿ ಓರ್ವ ಪೈಲಟ್ ಅನ್ನ ಜೀವಂತವಾಗಿ ಸೆರೆ ಹಿಡಿಯಲಾಗಿದೆ ಎನ್ನುವಂತ ಮಾಹಿತಿಯು ಕೂಡ ಸಿಗ್ತಾ ಇದೆ. ಬಂಧುಗಳೇ, ಇದಿಷ್ಟು ಸದ್ಯದ ಅಪ್ಡೇಟ್. ಬೆಳಿಗ್ಗೆ ಆಗೋಷ್ಟರಲ್ಲಿ ಏನು ಬೇಕಾದ್ರೂ ಆಗಬಹುದು, ಭೂಪಟದಿಂದ ಪಾಕಿಸ್ತಾನ ಮಾಯವೇ ಆಗಬಹುದು. ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಇವತ್ತೊಂದು ರಾತ್ರಿ ಸಾಧ್ಯ ಆದ್ರೆ ನಿದ್ರೆ ಬಿಡಿ, ಏನೇನಾಗ್ತಾ ಇದೆ ಆ ಬೆಳವಣಿಗೆಯನ್ನ ಗಮನಿಸಿ. ಯಾಕಂದ್ರೆ ದೇಶದ ಸುರಕ್ಷತೆ, ದೇಶದ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗತ್ತೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ರಾತ್ರಿ ಪೂರ್ತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.